ಕೂಡ ತಿನ್ನೋ ಹಾಗಿಲ್ಲ ಒಂದು ತಿಂಗಳವರೆಗೂ. ಗಟ್ಟಿ ಪದಾರ್ಥ ಆಗಿರ್ಬೋದು, ಬೇರೆ ಏನು ಮಸಾಲೆ ಐಟಮ್ಸ್ ಆಗಿರ್ಬೋದು, ತೆಂಗಿನಕಾಯಿ ಯೂಸ್ ಮಾಡಿರುವಂಥದ್ದು, ಕಡಲೆ ಯೂಸ್ ಮಾಡಿರುವಂಥದ್ದು, ಈ ರೀತಿ ಎಲ್ಲ ತಿನ್ನೋ ಹಾಗಿಲ್ಲ. ಯಾಕಂದರೆ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. So ತುಂಬ ದಿನವೇ ಆಯಿತು ನಿಮ್ಮ ಜೊತೆ ಮಾತಾಡಿ, ಅಂದರೆ ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿ ಸಾಕಷ್ಟು ದಿನ ಆಯಿತು. ಯಾಕಂದರೆ ನಿಮಗೆ ಗೊತ್ತು, ಸೊ ಪುಟಾಣಿ ಇರೋದ್ರಿಂದ, ಸೊ ಅಮ್ಮಗೆ ಇವಾಗ ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು. ಸೊ ಹೆಚ್ಚಾಗಿ ವಿಡಿಯೋಸ್ ಮಾಡೋದಕ್ಕೂ ಕೂಡ ನನಗೂ ಕೂಡ ಟೈಮ್ ಆಗ್ತಾಯಿಲ್ಲ. ಸೊ ಅಂದರೂ ಕೂಡ ನಾನು ಸ್ವಲ್ಪ ಪ್ರೆಷರ್ ಹಾಕಿ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ರಿಗೂ ಸಾರಿ ಕೇಳ್ತಾ ಪ್ಲೀಸ್ ಸಪೋರ್ಟ್ ಅಂತೂ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗೆಯೇ ನಿನ್ನೇನೋ ನಿನ್ನೆ I think, ಇಲ್ಲಾಂದರೆ ಮೊನ್ನೆ ಅಂದ್ಕೊತೀನಿ, ಒಂದು ಕಮೆಂಟ್ ಬಂದಿತ್ತು. ಸೊ ಶ ಒಂದು ಕಮೆಂಟ್ ಬಂದಿತ್ತು ಏನಂತ, after delivery after delivery one month food ಯಾವ ರೀತಿ ತಗೊಳ್ಬೇಕು ಅಂತ ತಿಳಿಸ್ಕೊಡಿ ಅಂತ. ಚಿನ್ನ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ. So after delivery one month ಫುಡ್ನ ಯಾವ ರೀತಿ ತೊಗೊಳ್ಬೇಕು ಪ್ಲೀಸ್ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿದರು. ಸೊ ಕಮೆಂಟ್ನ ನಾನು ಇಲ್ಲಿ ಹಾಕ್ತೀನಿ, ನಿಮ್ಗೆ ಕಾಣಿಸ್ತಾ ಇರುತ್ತೆ. ಸೊ ನೀವು ಬಂದುಬಿಟ್ಟು ಡಾಕ್ಟ್ರ ಹಾಗೆ ಏನಿಲ್ಲ. ಸೊ ನನಗೆ ಅಂದರೆ ನನ್ನ ನನ್ನ ಅಜ್ಜಿ ನನ್ನ ಅಮ್ಮಂಗೆ ಮಾಡ್ತಾಯಿದ್ರು. ಸೊ ಈಗ ನನಗೆ ನನ್ನ ಅಮ್ಮ ಮಾಡ್ತಾಯಿದ್ರು. ಸೊ ಅದರದ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಹಾಗೆಯೇ ನಾನು ನೋಡಿರೋದನ್ನ ನಾನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಒಬ್ಬೊಬ್ಬರೇ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಹಾಗೆ ಕಮೆಂಟ್ ಕೂಡ ಮಾಡಿದರು, ಸೊ ಅಂಥವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ದರೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು, ಸೊ ಅವ್ರು ಹೇಳಿದ್ದಾರೆ one month after delivery one ಮಂತಲ್ಲಿ ನಾವು ಏನು ತೊಗೊಬೇಕು, ಒಂದು ತಿಂಗಳಲ್ಲಿ delivery ಆಗಿದ್ದ ಒಂದು ತಿಂಗಳು ಯಾವ ರೀತಿ ನಾವು ಫುಡ್ ತೊಗೊಬೇಕು ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ನಮ್ಮ ಕಡೆ ಅಜ್ಜಿಗ ಅಜ್ಜಿಯರು ಹಾಗೆ ಅಜ್ಜಿ ಕಾಲದಿಂದ ಏನು ಬರ್ತಾ ಇದೆ ಅದನ್ನು ನಾನು ಹೇಳ್ತೀನಿ. ಅಂದರೆ ನನ್ನ ಅಮ್ಮ ನನಗೇನು ಮಾಡಿಕೊಡ್ತಾಯಿದ್ರು ಅಂತ. ಸೊ ಮೊದಲಿಗೆ ಕೊಡೋದು ಅವರು ಬಿಸಿನೀರು. ಸೊ ಮೊದಲಿಗೆ ಮೇಯ್ನಾಗಿ ಬಿಸಿನೀರು, ನೀರಂತೂ ಚೆನ್ನಾಗೇ ಕುಡಿಬೇಕಾಗತ್ತೆ. ನೀರು ಕುಡಿಬಾರ್ದು ಅಂತ ಹೇಳ್ತಾರೆ, ಬಟ್ ಆದರೆ ಅದು ತಪ್ಪು. ಪ್ಲೀಸ್ ನೀರನ್ನು ಕುಡೀರಿ, ಚೆನ್ನಾಗಿ ಕುಡೀರಿ ನೀರು, ತಣ್ಣೀರು ಬಿಸಿನೀರು ಯಾವುದಾದ್ರೂ ಕುಡಿಬೋದು ಅಂತ ಹೇಳ್ತಾರೆ ಡಾಕ್ಟರ್ಸ್ ಇವಾಗ. ಬಟ್ ಆದರೆ ನನ್ನ ಅಜ್ಜಿ ಕಾಲದಿಂದ ನನ್ನ ಅಮ್ಮ ನನಗೇನು ಮಾಡ್ತಾಯಿದ್ರು ಅಂದರೆ ಬಿಸಿನೀರು, ಮೇಯ್ನಾಗಿ ಬಾಣಂತಿಯರು ತಣ್ಣೀರು ಮುಟ್ಟೋ ಹಾಗಿಲ್ಲ, ಬಿಸಿನೀರು ಅಂತ ಹೇಳ್ತಾರೆ. ಅದು ಒಂಬತ್ತು ತಿಂಗಳ ತನಕ.
ಸೊ ಇವಾಗ ತಾನೇ ಜಸ್ಟ್ ಮೈಕ್ನ ಹಾಳು ಮಾಡಿದ್ಲು ಎಳ್ದಾಕಿ ಎಳ್ದಾಕಿ. ಸೊ ನಾನು ಇವಾಗ ಹಾಗೆ ಮಾತಾಡ್ತಾ ಇದ್ದೀನಿ. ಸೊ ಏನಾದರೂ ವಾಯ್ಸ್ ಏನಾದರೂ ಕಮ್ಮಿ ಕೇಳ್ತಿದ್ರೆ ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹೇಳ್ತಾ ಇದ್ದೆ, ಬಿಸಿನೀರಂತೂ ಮೇಯ್ನಾಗಿ ಬಿಸಿನೀರೇ ಕುಡಿಯೋದಕ್ಕಾಗಿರ್ಬೋದು, ಬಳಸೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಬಿಸಿನೀರನ್ನು ಯೂಸ್ ಮಾಡಬೇಕು. ಸೊ ಯಾರೂ ಇಲ್ಲ ಅಂತಂದವ್ರು ಏನೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಕುಡಿಯೋದಕ್ಕಾದರೂ ಬಿಸಿನೀರನ್ನು ಯೂಸ್ ಮಾಡಿ. ಯಾಕಂದರೆ ನಿಮಗೂ ಒಳ್ಳೆಯದು, ಆರೋಗ್ಯಕ್ಕೆ, ಮಗುಗೂ ಕೂಡ ಒಳ್ಳೆಯದು. ಯಾವುದೇ ರೀತಿಯ ಬಾಣಂತಿ ಸನ್ನಿ ಆಗಲಿ ಏನೂ ಕೂಡ ಆಗೋದಿಲ್ಲ. ಹಾಗೆಯೇ ಶೀತ, ಕೆಮ್ಮು, ನೆಗಡಿ ಮಗು ಹಾಗೆ ತಾಯಿ ಇಬ್ರಿಗೂ ಕೂಡ ಆಗೋದಿಲ್ಲ. ಸೊ ಅವರ ಆರೋಗ್ಯಕ್ಕೆ ಬಿಸಿನೀರು ಒಳ್ಳೆಯದು. ಸೊ ಹೆಚ್ಚಾಗಿ ನೀರು ಕುಡಿಬೇಡಿ ಅಂತ ಹೇಳ್ತಾರೆ ಸೊ ದೊಡ್ಡವರು, ಬಟ್ ಆದರೆ ನೀರನ್ನು ಹೆಚ್ಚಾಗಿ ಕುಡಿಬೇಕು. ಆವಾಗಲೇ ಬಾಣಂತಿಯಲ್ಲಿ ಮೈ ಚೆನ್ನಾಗಿ ಕರಗೋ ಅಂಥದ್ದು, ಹಾಗೆಯೇ ಮಗುಗೂ ಕೂಡ ಚೆನ್ನಾಗಿ ಹಾಲು ಸಾಕಾಗತ್ತೆ, ನೀರು ಚೆನ್ನಾಗಿ ಕುಡಿಬೇಕಾಗತ್ತೆ. ಅದರಲ್ಲಂತೂ ಸಿ ಸೆಕ್ಷನ್ ಆಗಿರೋರ್ಗಂತೂ ನೀರು ತುಂಬಾ ಮುಖ್ಯ. ಯಾಕಂದರೆ ನೀರನ್ನು ಕುಡ್ದಿಲ್ಲ ಅಂತ ಹೇಳಿದ್ರೆ ಹೆಡ್ಡೇಕ್ ಅಂದರೆ ತಲೆನೋವಾಗುವಂಥದ್ದು ಆಗಿರ್ಬೋದು ಅಥವಾ ಬೇರೆ ಸೈಡ್ ಎಫೆಕ್ಟ್ಸ್ಗಳು ತುಂಬಾ ಆಗುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನೀರನ್ನು ಕುಡಿಯೋದು ತುಂಬಾ ಮುಖ್ಯ. ಆ ನಂತರ ಬಂದು ಊಟದಲ್ಲಿ ಬಂದು ಏನು ಕೂಡ ತಿನ್ನೋ ಹಾಗಿಲ್ಲ. ಒಂದು ತಿಂಗಳವರೆಗೂ ಗಟ್ಟಿ ಪದಾರ್ಥ ಆಗಿರ್ಬೋದು, ಬೇರೆ ಏನು ಮಸಾಲೆ ಐಟಮ್ಸ್ ಆಗಿರ್ಬೋದು, ತೆಂಗಿನಕಾಯಿ ಯೂಸ್ ಮಾಡಿರುವಂಥದ್ದು, ಕಡಲೆ ಯೂಸ್ ಮಾಡಿರುವಂಥದ್ದು, ಈ ರೀತಿ ಎಲ್ಲ ತಿನ್ನೋ ಹಾಗಿಲ್ಲ. ಯಾಕಂದರೆ ಮಗುಗೂ ಕೂಡ ಡೈಜೆಷನ್ ಆಗೋದಿಲ್ಲ, ನಿಮಗೂ ಕೂಡ ಡೈಜೆಷನ್ ಆಗೋದಿಲ್ಲ ಅಂತ ಸ್ಥಿತಿಯಲ್ಲಿ. ಸೊ ಹಾಗಾಗಿ ನಾರ್ಮಲಿ ನಮಗೆ ಕೊಡೋವಂಥದ್ದು ನಮ್ಮ ಕಡೆ ಒಂದು ತಿಂಗಳವರೆಗೂ ಸಪ್ಪೆಯನ್ನು ಕೊಡ್ತಾರೆ. ಒಂದು ತಿಂಗಳವರೆಗೂ ಕೂಡ ಸಪ್ಪೆಯನ್ನು ಕೊಡ್ತಾರೆ. ಇದರಿಂದ ಮೈ ಕೂಡ ಕರಗುತ್ತೆ, ಮಗುಗೆ ತುಂಬ ಚೆನ್ನಾಗಿ ಹಾಲು ಸಾಕಾಗುತ್ತೆ, ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಒಂದು ತಿಂಗಳವರೆಗೂ ಸಪ್ಪೆಯನ್ನು ಕೊಡ್ತಾರೆ. ಹಾಗೆ ಬೆಳಿಗ್ಗೆ ಹೊತ್ತು ನಾಷ್ಟ ಇರೋದಿಲ್ಲ, ಕಾಫಿ ಮತ್ತು ರಸ್ಕು ಮತ್ತು ಬಿಸ್ ಬಿಸ್ಕೆಟ್ ಅಥವಾ ಬ್ರೆಡ್ ಇದಿಷ್ಟನ್ನು ಕೊಡ್ತಾರೆ. ಸಂಜೆನೂ ಅಷ್ಟೇ ಕಾಫಿ ಮತ್ತು ರಸ್ಕು ಬ್ರೆಡ್ಡನ್ನು ಕೊಡ್ತಾರೆ. ಆ ನಂತರ ಬಂದು ಸಪ್ಪೆಯನ್ನು ಕೊಡ್ತಾರೆ. ಒಂದು ತಿಂಗಳವರೆಗೂ ಸಪ್ಪೆಯನ್ನು ಕೊಡ್ತಾರೆ. ಒಬ್ಬೊಬ್ಬರು ಹದಿನೈದು ದಿನವರೆಗೂ ಸಪ್ಪೆಯನ್ನು ಕೊಡ್ತಾರೆ, ಅಥವಾ ಒಬ್ಬೊಬ್ಬರು ಒಂದು ತಿಂಗಳವರೆಗೂ ಸಪ್ಪೆಯನ್ನು ಕೊಡ್ತಾರೆ. ಸೊ ಆ ನಂತರ ಬಂದು ಒಂದು ತಿಂಗಳು ಆದಮೇಲೆ ಬೇರೆ ಒಂದು ಮಸಾಲೆ ಪದಾರ್ಥಗಳಾಗಿರ್ಬೋದು, ಹಾಗೆಯೇ ಮೆಣಸು, ಜೀರಿಗೆ, ಹಾಗೆಯೇ ಬೆಳ್ಳುಳ್ಳಿ ಇದನ್ನು ಜಾಸ್ತಿ ಆಹಾರದಲ್ಲಿ ಬಳಸ್ತಾರೆ. ಯಾಕಂದರೆ ಮಗುವಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಗುವಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ತಾಯಿಯ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾವುದೇ ಶೀತ, ಕೆಮ್ಮು, ನೆಗಡಿ ಏನು ಕೂಡ ಆಗೋದಿಲ್ಲ, ಹಾಗೆ ಯಾವುದೇ ಬಾಣಂತಿ ಸನ್ನಿ ಆಗೋದಿಲ್ಲ. ಆ ನಂತರದಲ್ಲಿ ಉಪ್ಪು ಮೆಣಸು ಅನ್ನ ಅಂತ ಕೊಡ್ತಾರೆ. ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಿದಾಗ ಉಪ್ಪು ಮೆಣಸು ಅನ್ನ ಕೊಡ್ತಾರೆ. ಹಾಗೆಯೇ ತಲೆಗೆ ಸ್ನಾನ ಮಾಡೋ ದಿನ ಅಂದರೆ ಮಗು ಶೀತ ಆಗಬಾರ್ದು, ತಾಯಿಗೂ ಶೀತ ಆಗಬಾರ್ದು ಅಂತ. ಆ ನಂತರ ಬಂದ್ಬಿಟ್ಟು ಉಪ್ಪು ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ ಒಗ್ಗರಣೆ ಅನ್ನ ಅಂತಲೂ ಕೊಡ್ತಾರೆ. ಈ ರೀತಿ ಎಲ್ಲ ಕೂಡ ಮಾಡಿಕೊಡ್ತಾರೆ. ಹಾಲು ಸಾರು ಮಾಡಿಕೊಡ್ತಾರೆ, ಮಗುಗೆ ಚೆನ್ನಾಗಿ ಹಾಲು ಬರುತ್ತೆ ಇದರಿಂದ ಹಾಲು ಸಾರು ಮಾಡಿಕೊಡ್ತಾರೆ. ಹಾಗೆ ಕರಿಬೇವು ಕರಿಬೇವು ಮತ್ತು ಕರಿಬೇವಿನ ಮೊಸಪ್ಪು ಮಾಡಿಕೊಡ್ತಾರೆ, ಮಗು ಚೆನ್ನಾಗಿ ಹಾಲು ಬರುತ್ತೆ. ಮತ್ತು ಸಬ್ಸಿಗೆ ಸೊಪ್ಪಿನ ಮೊಸಪ್ಪು ಉಪ್ಸಾರು, ಮತ್ತು ಸೀಗಡಿ ಸೀಗಡಿ ಉಪ್ಸಾರು, ಮತ್ತು ತಲೆಕಾಲು ಮಾಂಸ, ಹಾಗೆಯೇ ಚಿಕನ್ನು ಮಟನ್ನು ಇದೆಲ್ಲ ಕೊಡ್ತಾರೆ. ಅಂದರೆ ಒಂದು ತಿಂಗಳು ಆದ ನಂತರ, ಆನಂತರ ಒಂದು ತಿಂಗಳು ಒಳಗಡೆನೆ ಒಂದು ಹದಿನೈದು ದಿನ ಆದಮೇಲೆ ಚಿಕನ್ ಸಾಂಬಾರು ಮತ್ತು ಅದೆಲ್ಲ ಕೊಡ್ತಾರೆ. ಜಾಸ್ತಿ ಮಸಾಲೆ ಹಾಕಿರೋದಿಲ್ಲ, ಕಾಯಿ ಕೂಡ ಹಾಕಿರೋದಿಲ್ಲ. ಮತ್ತು ತಲೆಕಾಲು ಮತ್ತು ಸೂಪ್ ತಲೆಕಾಲು ಕೊಡ್ತಾರೆ. ಮತ್ತು ಕಾಲು ಸೂಪು ಅಂದರೆ ಬಾಣಂತಿಯರಲ್ಲಿ ಶಕ್ತಿ ಕಡಿಮೆ ಇರುತ್ತೆ, ಬೆನ್ನು ನೋವು ಅಂದರೆ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಇರುತ್ತೆ. ಬ್ಯಾಕ್ ಪೇನಿಗೆ ಕಾಲು ಸೂಪು ಅದೆಲ್ಲ ಕೊಡ್ತಾರೆ. ಮಗುಗೂ ಅಷ್ಟೇ ತಲೆ ಚೆನ್ನಾಗಿ ನಿಂತ್ಕೊಳ್ಳಿ ಅಂತೇಳಿ ಚಿಕನ್ ಸಾಂಬಾರು ಮತ್ತು ಕತ್ತು ಎಲ್ಲ ಕೊಡ್ತಾರೆ. ಈ ರೀತಿ ಊಟ ಇದೇ ರೀತಿ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ನಾನು ಜಸ್ಟ್ ಇವಾಗ ಒಂದು ತಿಂಗಳಲ್ಲಿ ಸಪ್ಪೆಯನ್ನು ಕೊಡ್ತಾರೆ ಅಂತ ಅಷ್ಟೇ ಹೇಳಿರೋದು. ಇನ್ನೂ ಫುಲ್ ಡೀಟೇಲ್ಡಾಗಿ ಬೇಕು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಪೂರ್ತಿಯಾಗಿ ನೈನ್ ಮಂತ್ಸ್ದು ಒಂದು ಆಫ್ಟರ್ ಒನ್ ಮಂತ್ ಆದಮೇಲೆ ಯಾವ ರೀತಿ ಊಟ ಇರುತ್ತೆ, ಆಹಾರ ಇರುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಡೀಟೇಲ್ಡಾಗಿ ನಾನು ಮಾತಾಡ್ತೀನಿ, ಡೀಟೇಲ್ಡಾಗಿ ಹೇಳ್ತೀನಿ. ಈಗ ಹಾಗೆ ಸುಮ್ಮನೆ ಮೇಲ್ನೋಟಕ್ಕೆ ಮಾತ್ರ ಹೇಳಿದ್ದೀನಿ. ಹಾಗೆಯೇ ಹೆಚ್ಚಾಗಿ ಬೆಳ್ಳುಳ್ಳಿ ಮತ್ತು ಮೆಣಸು ಜಾಸ್ತಿ ಬಳಸ್ತಾರೆ ಬಾಣಂತಿಯ ಅಡುಗೆಯಲ್ಲಿ, ಹೆಚ್ಚು ಇದನ್ನೇ ಬಳಸ್ತಾರೆ. ಹಾಗೆ ಕಾ ಬೆಳ್ಳುಳ್ಳಿ ಮತ್ತು ಮೆಣಸು ಎಲ್ಲ ಸೇರಿಸಿ ಒಂದು ಸಾಂಬಾರು ಮಾಡ್ತಾರೆ. ಅಂದರೆ ಮೆಣಸು ಸಾಂಬಾರು ಅಂತ ಮಾಡ್ತಾರೆ, ಮೆಣಸು ಬಜ್ಜಿ ಅಂತ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿಕೊಡ್ತಾರೆ. ತುಂಬಾ ಒಳ್ಳೆಯದು ಮಗುವಿನ ಹಾಗೆ ತಾಯಿಯ ಆರೋಗ್ಯಕ್ಕೆ ತುಂಬ. ಈ ರೀತಿಯಾಗಿ ಮಾಡಿಕೊಡ್ತಾರೆ ಅಜ್ಜಿ ಎಲ್ಲರೂ ಕೂಡ. ಸೀಗಡಿ ಗೊಜ್ಜು ಮಾಡಿಕೊಡ್ತಾರೆ, ನನ್ನ ಫೇವ್ರೇಟ್ ಅದು. ಸೀಗಡಿ ಗೊಜ್ಜು ಎಲ್ಲ ಕೂಡ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ಇನ್ಕ್ಲೂಡ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆನಂತರ ಹಣ್ಣುಗಳು ಅಷ್ಟೇ, ಹಣ್ಣುಗಳಲ್ಲಿ ಯಾವುದೇ ಹಣ್ಣುಗಳನ್ನ ಕೊಡೋದಿಲ್ಲ, ಸ್ಟಾರ್ಟಿಂಗಲ್ಲಿ ಯಾವುದೇ ಹಣ್ಣುಗಳನ್ನು ಕೊಡೋದಿಲ್ಲ. ಆ ನಂತರ ಹೋಗ್ತಾ ಹೋಗ್ತಾ ಯಾವುದು ಹೀಟಾಗಿ ಇರುತ್ತೋ ಹೀಟ್ ಇರುತ್ತೋ ಆ ಆ ರೀತಿಯ ಹಣ್ಣುಗಳನ್ನ ಕೊಡ್ತಾರೆ. ಆನಂತರ ಬಂದ್ಬಿಟ್ಟು ಏನು ಆನಂತರ ಬಂದು ಸೊಪ್ಪು ತರಕಾರಿ ಎಲ್ಲ ಕೂಡ ತಿನ್ಬೋದು. ಸೊಪ್ಪು ತರಕಾರಿ ಎಲ್ಲ ಕೂಡ ತಿನ್ಬೋದು. ಮೊಟ್ಟೆನೂ ಅಷ್ಟೇ ಆಫ್ಟರ್ ಟೂ ಮಂತ್ಸ್ ತಿನ್ಬೋದು. ಸೊ ಆಫ್ಟರ್ ಟೂ ಮಂತು ಮೊಟ್ಟೆ ಕೂಡ ಕೊಡ್ತಾರೆ. ಸೊ ಇದಿಷ್ಟು ನಾನು ಮೇಲ್ನೋಟಕ್ಕೆ ಹೇಳಿದ್ದೀನಿ. I think ನಿಮಗೂ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆ ಇನ್ನೂ ಏನಾದರೂ ಬಿಟ್ಟಿದ್ರೆ ಅಥವಾ ನೆಕ್ಸ್ಟ್ ಏನಾದರೂ ಮಾಹಿತಿ ಬೇಕಿದ್ದರೆ, ಆಫ್ಟರ್ ಒನ್ ಮಂತ್ದು ಏನಾದರೂ ಬೇಕಿದ್ದರೆ, ಫುಲ್ ಡೀಟೇಲ್ಡಾಗಿ ಏನಾದರೂ ಬೇಕಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಮತ್ತೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋಗೆ ನಿಮ್ಮ ಲೈಕ್ ಒಂದು ಇರಲಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Bye.